ಎಲ್ರಿಗೂ ನಮಸ್ಕಾರ, Vidzcookingಗೆ ನಿಮಗೆಲ್ಲ ಸ್ವಾಗತ. ನನ್ನ ಇವತ್ತಿನ ರೆಸಿಪಿ ತುಳುನಾಡಿನಲ್ಲಿ ಬಾಣಂತಿಯರಿಗೆ ಕೊಡುವಂತಹ ಪಲದೆ ರೆಸಿಪಿ. ಇದನ್ನು ಬಾಣಂತಿಯರಿಗೆ ಅಂತ ಅಲ್ಲ, ಪದೇ ಪದೇ ಮಳೆಗಾಲದಲ್ಲಿ ಯಾರಿಗೆ ನೆಗಡಿ ಶೀತ ಆಗ್ತದೆ, ಇದನ್ನು ಯಾವಾಗಲೂ ಒಮ್ಮೆ ಮಾಡಿ ಕುಡಿದರೆ ಒಳ್ಳೆಯದು. ಇದು ತುಂಬ ಸ್ಪೈಸಿ ಆಗಿರ್ತದೆ, ಕುಡಿಲಿಕ್ಕೆ ಒಳ್ಳೆಯದಾಗ್ತದೆ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಪಲದೆ ಮಾಡಲಿಕ್ಕೆ ಮೇಯ್ನಾಗಿ ಇಲ್ಲಿ ಬೇಕು ಇದು ಜಾರಿಗೆ ಹುಳಿ ಅಂತ. ಇದು ಮಾರ್ಕೆಟಲ್ಲಿ ಸಿಗ್ತದೆ. ಇದನ್ನು ನೆನೆಸಿ ಹಾಕಿಡಬೇಕು ನೋಡಿ, ಹೀಗೆ ರಾತ್ರಿ ನೆನೆಸಿ ಹಾಕಿಟ್ರೆ ಬೆಳಿಗ್ಗೆ ಮಾಡ್ಬೋದು, ಇಲ್ಲಾಂದರೆ ಒಂದು ಎರಡು ಗಂಟೆ ಆದರೂ ನೆನೆಸಿ ಹಾಕಬೇಕು ಇದನ್ನು. ಈಗ ಇದಕ್ಕೆ ಮಸಾಲೆ ಹುರ್ಕೊಳ್ಳುವ. ಎರಡು ದೊಡ್ಡ ಚಮಚ ಕೊತ್ತಂಬರಿ ಬೀಜ, ಒಂದು ದೊಡ್ಡ ಚಮಚ ಜೀರಿಗೆ, ಕಾಲು ಚಿಕ್ಕ ಚಮಚ ಸಾಸಿವೆ, ಅರ್ಧ ಚಿಕ್ಕ ಚಮಚದಲ್ಲಿ ಓಮ, ಅರ್ಧ ಚಿಕ್ಕ ಚಮಚ ಮೆಂತೆ, ಒಂದು ದೊಡ್ಡ ಚಮಚದಲ್ಲಿ ಕಾಳು ಮೆಣಸು, ಒಂದು ಮೂರು ಕೆಂಪು ಮೆಣಸು, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು. ಇದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆನ ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇದಕ್ಕೆ ಕಾಳು ಮೆಣಸು ಸ್ವಲ್ಪ ಜಾಸ್ತಿ, ಅದರದ್ದೇ ಖಾರ ಇರ್ತದೆ ನೋಡಿ. ಈಗ ಇದು ಆಯಿತು. ಇದನ್ನು ನಾನು ಪ್ಲೇಟ್ಗೆ ತೆಗಿತಿದ್ದೇನೆ. ಈಗ ಅದಕ್ಕೇನೆ ನಾನಿಲ್ಲಿ ಒಂದು ಭಾಗ ಒಣ ಕೊಬ್ಬರಿನ ತಗೊಂಡಿದ್ದೇನೆ. ಇದನ್ನು ತುಂಡು ಮಾಡಿ ಹೀಗೆ ಹಾಕಿದೆ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಪಲದೆಗೆ ಒಣ ಕೊಬ್ಬರಿನ ಯೂಸ್ ಮಾಡಿದರೆ ಒಳ್ಳೆಯದು. ಇದು ಕೂಡ ಆಯಿತು. ಇದನ್ನು ತೆಗಿತಾ ಇದ್ದೇನೆ ನೋಡಿ. ಇದನ್ನು ಈಗ ಮಿಕ್ಸಿ ಜಾರ್ಗೆ ಹಾಕುವ. ಒಂದು ಹತ್ತು ಬೆಳ್ಳುಳ್ಳಿ, ಒಂದು ನೀರುಳ್ಳಿ ಸಣ್ಣದು, ಸ್ವಲ್ಪ ಅರಶಿನ ಪುಡಿ, ಹಾಗೆಯೇ ಜಾರಿಗೆ ಹುಳಿಯ ನೀರನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು ನೋಡಿ. ಇದೀಗ ಆಯಿತು. ಗ್ರೈಂಡ್ ಮಾಡಿ ಇದನ್ನು ನಾನು ಮಣ್ಣಿನ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿದೆ. ಇದು ದಪ್ಪ ಇತ್ತು, ನೀರು ನೋಡಿಕೊಂಡು ಆ್ಯಡ್ ಮಾಡಬೇಕು. ನಾನಿಲ್ಲಿ ಜಾರಿಗೆ ಹುಳಿಯ ನೀರನ್ನೇ ಯೂಸ್ ಮಾಡ್ತಾ ಇದ್ದೇನೆ. ಹುಳಿ ನೋಡಿಕೊಂಡು ಯೂಸ್ ಮಾಡಬೇಕು ನೀರನ್ನು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಒಂದು ನೀರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕಿದೆ. ಇದನ್ನು ಒಮ್ಮೆ ಮಿಕ್ಸ್ ಮಾಡುವ. ಈಗ ಇದನ್ನು ಗ್ಯಾಸಲ್ಲಿ ಇಡ್ತಾ ಇದ್ದೇನೆ.
ಈಗ ಇದನ್ನು ಕುದಿಸಬೇಕು. ನೋಡಿ, ಚೆನ್ನಾಗಿ ಇದರಲ್ಲಿ ಕುದಿ ಬರಬೇಕು. ಒಂದು ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಕುದಿಸಬೇಕು. ನೋಡಿ, ಇದು ಚೆನ್ನಾಗಿ ಈಗ ಕುದೀತಾ ಬಂತು. ಈಗ ಸ್ಪೈಸಿ ಪಲದೆ ರೆಡಿ ಆಯಿತು. ಇದನ್ನು ಹೀಗೇ ಯೂಸ್ ಮಾಡಬಹುದು. ಇನ್ನೂ ಸ್ವಲ್ಪ ಟೇಸ್ಟಿ ಆಗಬೇಕಂದ್ರೆ ಇದಕ್ಕೆ ಒಗ್ಗರಣೆನ ಮೇಲಿಂದ ಹಾಕ್ಬೋದು. ನಾನಿಲ್ಲಿ ಒಗ್ಗರಣೆನ ಹಾಕ್ತಾ ಇದ್ದೇನೆ. ಈಗ ಇದು ಆಯಿತು. ಇದನ್ನು ಲಿಡ್ ಕ್ಲೋಸ್ ಮಾಡಿ ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ಈಗ ಇದಕ್ಕೆ ಒಗ್ಗರಣೆ ರೆಡಿ ಮಾಡುವ. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ತಗೊಂಡಿದ್ದೇನೆ. ಸ್ವಲ್ಪ ಸಾಸಿವೆ, ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕಿದೆ, ಸ್ವಲ್ಪ ಕರಿಬೇವಿನ ಸೊಪ್ಪು. ಈಗ ಇದರಲ್ಲಿ ಒಳ್ಳೆಯ ಪರಿಮಳ ಬಂದ ನಂತರ ಇದನ್ನು ಇದಕ್ಕೆ ಹಾಕುವ. ಲಿಡ್ ಕ್ಲೋಸ್ ಮಾಡುವ. ಸ್ಪೈಸಿ ಪಲದೆ ರೆಡಿ ಆಯಿತು. ಇದನ್ನು ಹೀಗೇ ವಾಟಿಯಲ್ಲಿ ಹಾಕಿ ಕುಡಿಯಲೂಬಹುದು, ಇಲ್ಲಾಂದರೆ ಇದನ್ನು ಅನ್ನದ ಜೊತೆಯೂ ತಿನ್ನಬಹುದು. ನೀವು ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.